Shantha YouTube ಚಾನಲ್ಗೆ ಸ್ವಾಗತ. ನಮ್ಮ ಚಾನಲ್ಗೆ ರೈತರು ಅಂತ ನೋಡದೇ ಇರಬೇಡಿ. ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ವೀಡಿಯೋ ಮಾಡಿ ಹಾಕ್ತಾ ಇರ್ತೀನಿ. ನಮ್ಮ ಚಾನಲ್ಗೆ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡೋದ ಮರಿಬೇಡಿ. ಇವತ್ತೇನಪ್ಪ ವಿಷಯ ಅಂತಂದರೆ, ಗಂಡು ಹೆಣ್ಣು ಭತ್ತದ ಸೊಸೆನ ಕೀಳ್ತಾ ಇದ್ದಾರೆ. ಅದನ್ನು ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ ನೋಡಿ. ನೋಡಿ, ರೈತರು ಭತ್ತ ಸೊಸೆನ ಕಿತ್ಕೊಂಡು ಹೋಗೋಕ್ಕೆ ಗಾಡಿ ತಂದಿದ್ದಾರೆ. ಎರಡು ಟಾಕ್ರಿ ತಗೊಂಬಂದಿದ್ದಾರೆ. ನೋಡಿ, ಭತ್ತ ಸೊಸೆ ಕೀಳ್ತಾ ಇದ್ದಾರೆ ಹೆಣ್ಮಕ್ಳು. ನೋಡಿ, ಒಬ್ರಿಗೊಬ್ರು ಮಾತಾಡ್ಕೊತ ಎಷ್ಟು ಚೆನ್ನಾಗಿ ಸೊಸೆ ಕೀಳ್ತಾ ಇದ್ದಾರೆ. ರೈತರ ಜೀವನ ನೋಡಿ, ಇದು ರೈತರ ಜೀವನ ತುಂಬಾ ಕಷ್ಟ ಇದೆ. ಬೆಳಗಿನ ಜಾವಕ್ಕೆ ಎದ್ದಬೇಕು, ಎದ್ದು ಅಡುಗೆ ಮಾಡ್ಕೊಂಡು ಊಟ ಮಾಡಿಕೊಂಡು ಕೆಲಸಗಾರರು ಬಂದು 6 ಗಂಟೆ ಅನ್ನೋಷ್ಟೊತ್ತಿಗೆ ಹೊಲ್ದಾಗ ಬರ್ತಾರೆ. ಬಂದು ಸೊಸೆ ಕೀಳೋಕ್ಕೆ, ನಾಟಿ ಹಚ್ಚೋಕ್ಕೆ ಶುರು ಮಾಡ್ತಾರೆ. ನೋಡಿ ಯಾವ ಥರ ಕೆಲಸ ಮಾಡ್ತಾಯಿದ್ದಾರೆ ಅಂತ. ಆ ಕಡೆಗೆ ಹೋಗೋಕೆ ಆಗ್ತಿಲ್ಲ, ವಿಡಿಯೋನ ಈ ಕಡೆಯಿಂದಲೇ ಮಾಡ್ತಾಯಿದ್ದೀನಿ, ಹತ್ರಕ್ಕೆ ಹೋಗಿ ಮಾಡೋಕ್ಕಾಗ್ತಾಯಿಲ್ಲ. ಅವ್ರು ಕೇಳ್ತಿರೋದು ಗಂಡು ಹೆಣ್ಣು ಅನ್ನೋ ಸೊಸೆನ, ಮತ್ತು ಅದಕ್ಕೆ ಇನ್ನೊಂದು ಹೆಸರಿದೆ. ಸ್ವೀಟ್ ಹಳ್ಳಿ ಭಾಷೆ ಒಳಗೆ ಏನಂತಾರಪ್ಪ ಅಂತ ಅಂದರೆ ಗಂಡು ಹೆಣ್ಣು ಸೊಸೆ ಅಂತ ಹೇಳ್ತಾರೆ. ಆ ಭತ್ತಕ್ಕೆ ತುಂಬಾ ರೇಟ್ ಇದೆ, ಗಂಡು ಹೆಣ್ಣು ಭತ್ತ. ಅದ್ರಾಗ ಅಷ್ಟೇ ಕಷ್ಟವೂ ಇದೆ. ನೋಡಿ, ಒಬ್ರಿಗೊಬ್ರು ಚೇಷ್ಟೆ ಮಾಡ್ಕೊತ ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಾಯಿದ್ದಾರೆ, ಹೆಂಗೆ ಸೊಸೆ ಕೀಳ್ತಾ ಇದ್ದಾರೆ ನೋಡಿ. ರೈತರ ಜೀವನ ಅಂದರೆ ಹೀಗೆ ನೋಡಿ. ಹೇಳ್ತಾರೆ ಎಲ್ಲೋ ಕೂತ್ಕೊಂಡು ರೈತರು ಹಾಗೆ ಹೀಗೆ ಅಂತ. ಅದನ್ನು ಆ ಸ್ಥಳದಾಗೆ ಮಾಡಿ ಅನುಭವಿಸ್ದಾಗೆ ನಾವು ಅನುಭವ ಬರೋದು. ಎಲ್ಲ ಕೂತ್ಕೊಂಡು ಏನೋ ಹೇಳ್ತಾರೆ ಅಂತ ಅಂದರೆ ಯಾವುದೂ ಅನುಭವ ಇಲ್ಲ. ನೋಡಿ ಯಾವ ಥರ ಕೀಳ್ತಾ ಇದ್ದಾರೆ ಸೊಸೆನ ಅಂತ. ಎರಡು ಕೈಯೇ ಕೂತ್ಕೊಂಡು ಕೀಳ್ತಾ, ಜೂಮ್ ಮಾಡಿ ತೋರಿಸ್ತೀನಿ ನೋಡಿ. ಎಷ್ಟು ಕಷ್ಟ ಬಕ್ಕೊಂಡೇ ಕೆಲಸ ಮಾಡಬೇಕು ಅವರಿಗೆ. ಎಷ್ಟು ಸೊಂಟ ನೋವು ಬರೋಕ್ಕಿಲ್ಲ ಕೆಸರಿನಾಗೆ, ಆರೋಗ್ಯ ಗತಿ ಏನು. ರೈತರು ಇಷ್ಟೆಲ್ಲ ಕಷ್ಟಪಟ್ಟು ಭತ್ತ ಬೆಳೀತಾರೆ.
ಅಂದರೆ ನಾವು ಊಟನ ತಟ್ಟೆ ಒಳಗೆ ಬಿಟ್ಟು ಅರ್ಧಕ್ಕೆ ಬಿಟ್ಟು ಕೈ ತೊಗೊಂಡು ಎದ್ದು ಬಿಡ್ತೀವಿ. ಒಂದು ಅಗಲ ಅನ್ನ ಬೆಳಿಬೇಕು, ಅನ್ನ ಊಟ ಮಾಡಬೇಕು ಅಂದರೆ ಎಷ್ಟು ಕಷ್ಟ ಇರುತ್ತೆ. ರೈತರು ಎಷ್ಟು ಕಷ್ಟಪಟ್ಟು ಮಾಡಬೇಕು ಅನ್ನೋದನ್ನ ನೀವೇ ನೋಡಿ. ನೋಡಿ ಹೇಗೆ ಸೊಸೆ ಕೀಳ್ತಾ ಇದ್ದಾರೆ ಅಂತ. ನೋಡಿ ಫ್ರೆಂಡ್ಸ್, ರೈತರ ಕಷ್ಟ ಹೇಗಿದೆ. ಇದು ಗಂಡು ಹೆಣ್ಣು ಅಂದ ಭತ್ತ. ಸೊಸೆ ನೋಡಿ ಯಾವ ಥರ ಚೆನ್ನಾಗಿ ಬಂದಿದೆ ನೋಡಿ. ಒಂದು ಎಕರೆಗೆ 30ರಿಂದ 35 kg ಸೊಸೆನ ಮೊಳಕೆ ಕಟ್ಟಿಬಿಟ್ಟು ಹಾಕ್ತಾರೆ. ಕಾವಿಗೆ ಹಾಕಿ ಫಸ್ಟು ನೆನೆ ಹಾಕಿ 2 ದಿನ ನೆನೆ ಹಾಕ್ತಾರೆ. ನೆನೆ ಹಾಕಿಬಿಟ್ಟು ಕಾವಿಗೆ ಹಾಕ್ತಾರೆ. ಕಾವಿಗೆ ಹಾಕಿದ ಮೇಲೆ ಮೊಳಕೆ ಬರುತ್ತೆ. ದಿನ ನೀರು ಹಾಕಬೇಕು. ಕಾಯಿಸಿ ನೀರು ಹಾಕ್ತಾರೆ, ಕೆಲವರು ತಣ್ಣೀರು ಹಾಕ್ತಾರೆ. ಹಾಂ, ಅವ್ರಿಗೆ ಹೆಂಗೆ ಅನುಕೂಲ ಆಗುತ್ತೋ ಅವ್ರಿಗೆ ಅನುಭವದ ರೀತಿ ಹಾಕ್ತಾರೆ. ಮೊಳಕೆ ಬಂದಮೇಲೆ ಹೊಲ ರೊಳ್ಳೆ ಹೊಡೆದ್ಬಿಟ್ಟು ಮಡಿ ಕಟ್ಟಿ ಭತ್ತದ ಬೀಜ ಚೆಲ್ತಾರೆ. ಅದಕ್ಕೆ ಗೊಬ್ಬರ ಹಾಕ್ತಾರೆ. 15 ದಿವ್ಸಕ್ಕೊಂದು, ವಾರಕ್ಕೊಂದು ಗೊಬ್ಬರ ಹಾಕ್ತಾರೆ ನೋಡಿ. ಔಷಧಿ ಹೊಡಿತಾರೆ ರೋಗ ಬಿದ್ದರೆ. ಆಮೇಲೆ ಈ ಥರ ಭತ್ತ ಚೆನ್ನಾಗಿ ಬಂದಿರುತ್ತೆ. ಈ ಮಟ್ಟಿಗೆ ಬಂದಮೇಲೆ ಭತ್ತನ ನಾಟಿ ಹಚ್ಚೋಕ್ಕೆ ಈ ಥರ ಸೊಸೆ ಕಿತ್ತು ರೊಳ್ಳೆ ಹೊಡೆದ್ಬಿಟ್ಟು ನಾಟಿ ಹಚ್ಚುತ್ತಾರೆ. ನೋಡಿ ಫ್ರೆಂಡ್ಸ್, ಈ ರೈತರಿಗೆ ಒಂದು ಲೈಕು ಶೇರು ಮಾಡಿ. ಈ ಶಾಂತ ಚಾನಲ್ಗೆ, ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದ ಮರಿಬೇಡಿ ಫ್ರೆಂಡ್ಸ್. ಇಂಥ ರೈತರನ್ನ ಬೆಳೆಸ್ಬೇಕು ಫ್ರೆಂಡ್ಸ್ ನೀವು. Thank you. Subscribe ಮಾಡೋದ ಮರಿಬೇಡಿ ಫ್ರೆಂಡ್ಸ್. ಶೇರ್ ಮಾಡಿ, ಲೈಕ್ ಮಾಡಿ.